ಇವತ್ತು ಈ ಪತ್ರಿಕಾಗೋಷ್ಠಿನಲ್ಲಿ ನಿಮ್ಮ ಮುಂದೆ ಎರಡು ವಿಷಯಗಳನ್ನ ಪ್ರಸ್ತಾಪ ಮಾಡೋಕ್ಕೆ ನಾನು ಇಷ್ಟಪಡ್ತೀನಿ.
BJP ಆಫೀಸಲ್ಲಿ ಬಾ. BJP ಆಫೀಸಲ್ಲಿ BJP office, BJP office office
ಮೊದಲನೇದು, ಕಳೆದ 3 ದಿನಗಳಿಂದ ಏನು
ಇಡ್ಲಿ ತಿಂತೀವಲ್ಲ, ಅಲ್ಲಿಂದ ಸೀದಾ ಡೌನ್
ನಮ್ಮ ವಸತಿ ಸಚಿವರಾದ ಜಮೀರ್ ಅಹಮದ್ ಅವರ ಆಪ್ತ ಸರ್ಫರಾಜ್ ಖಾನ್ ಅವರದ್ದು ಏನು ಸಂಚಿಕೆಗಳು ನಡೀತಾ ಇದೆ ಮತ್ತು ಅದಕ್ಕೆ ಅವ್ರೇನು ಸ್ಪಷ್ಟೀಕರಣ ಕೊಟ್ಟಿದ್ದಾರೆ, ಅವರ ಸ್ಪಷ್ಟೀಕರಣ ಸರಿ ಇಲ್ಲ ಎಂಬುದರ ಬಗ್ಗೆ ನಮ್ಮ ವಾದ.
ಬಾವುಟ ಕಟ್ಟೋರಲ್ಲಿ ಅಲ್ಲೇ ಆಗು ಹೇಳ್ತಾ ಇದ್ದೀನಿ.
ಎರಡನೇದು, ನಾಳೆ ಜೂನ್ 25 ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಹರಣ ಮಾಡಿದಂಥ, ಎಮರ್ಜೆನ್ಸಿ ಡಿಕ್ಲೇರ್ ಮಾಡಿದಂಥ 50 ವರ್ಷಗಳ ಒಂದು ಆಚರಣೆ ಏನು ಮಾಡ್ತಿದ್ದೀವಿ, ಅದಕ್ಕೆ ಸಂಬಂಧಪಟ್ಟಂಗೆ. ಮೊದಲನೇದಾಗಿ ವಸತಿ ಸಚಿವರಾದ Zameer Ahmed Khan, the most popular leader, ಯಾವುದರಲ್ಲಿ ಕರಪ್ಷನ್ನಲ್ಲಿ, ದುಡ್ಡು ಹಂಚೋದ್ರಲ್ಲಿ ನೋಡಿದ್ದೀರ ನೀವೆಲ್ಲ ಅವ್ರದ್ದು ವೀಡಿಯೋಗಳು ಫೇಸ್ಬುಕ್ಕಲ್ಲಿ, ದುಡ್ಡು ಹೆಂಗೆ ಹಂಚುತ್ತಾರೆ ಅಂತ, ಜೋಬಿಂದ ತೆಗೆದು ಕಂತ ಕಂತ ದುಡ್ಡನ್ನು ಹಂಚೋದನ್ನು ನಾವೆಲ್ಲ ಫೇಸ್ಬುಕ್ಕಲ್ಲಿ ಅವ್ರದ್ದು ಇನ್ಸ್ಟಾಗ್ರಾಮ್ನಲ್ಲಿ ನೋಡಿದ್ದೀವಿ. ಫೀಸ್ ಇಲ್ಲ ಅಂತಂದರೆ ಟಕ ಟಕ ಅಂತ 50,000 ಕೊಟ್ಬಿಡ್ತಾರೆ ಮೊದಲೇ ಪ್ರೀ ಪ್ಲ್ಯಾನ್ ಮಾಡಿ. ಅವರ ಶಿಷ್ಯ, ಅವರ ಆಪ್ತ ಸಹಾಯಕ ಸರ್ಫರಾಜ್ ಖಾನ್ ಅವರೊಬ್ಬ ಸರ್ಕಾರಿಯ ಬಿ ದರ್ಜೆಯ ಗುಮಾಸ್ತ, ಸರ್ಕಾರಿ ಕರ್ಮಚಾರಿ. ಅವರು ಕಳೆದ 25 ವರ್ಷಗಳಿಂದ ಸರ್ಕಾರಿ ಸೇವೆಯಲ್ಲಿದ್ದಾರೆ. ಸರ್ಕಾರದ ಅವರೇ ನಿನ್ನೆ ಪತ್ರಿಕಾಗೋಷ್ಠಿನಲ್ಲಿ ಹೇಳ್ಕೊಂಡಿದ್ದಾರೆ, ಬೇರೆ ಬೇರೆ ಸರ್ಕಾರಗಳ ಬೇರೆ ಬೇರೆ ಇಲಾಖೆಗಳಲ್ಲಿ ಆಪ್ತ ಕಾರ್ಯದರ್ಶಿಯಾಗಿ ಕೆಲಸ ಮಾಡಿದ್ದೀನಿ ಅಂತ ಅವರೇ ಹೇಳ್ಕೊಂಡಿದ್ದಾರೆ. ಅದನ್ನು ನೀವೆಲ್ಲ ಪ್ರಸಾರ ಮಾಡಿದ್ದೀರಿ, ಪತ್ರಿಕೆಗಳಲ್ಲೂ ನೋಡಿದ್ದೀರಿ. ಇನ್ನು ನಮ್ಮ ಮೈಸೂರು ಜಿಲ್ಲೆ HD ಕೋಟೆ, ಅಲ್ಲಿ ಇಡೀ ದೇಶದಲ್ಲಿ ಯಾವುದಾದ್ರು ಒಂದು ತಾಲೂಕಿನಲ್ಲಿ 4 ಡ್ಯಾಮ್ ಇರೋವಂಥ ಯಾವುದಾದ್ರು ಒಂದು ತಾಲೂಕಿದ್ರೆ ಅದು HD ಕೋಟೆ. ಅದು ಅತಿ ಹೆಚ್ಚು ವನ್ಯ ಮೃಗಗಳನ್ನು ಹೊಂದಿರತಕ್ಕಂಥ, ಅತಿ ಹೆಚ್ಚು ಅರಣ್ಯ ಪ್ರದೇಶವನ್ನು ಒಳಗೊಂಡಂಥ ಒಂದು ತಾಲೂಕು ಯಾವ್ದಾದ್ರು ಇದ್ದರೆ ಅದು ಹೆಗ್ಗಡದೇವನಕೋಟೆ. ಹೆಗ್ಗಡದೇವನಕೋಟೆ ಯಾತಕ್ಕೆ ಅಂದರೆ ನಾಗರಹೊಳೆ ಮತ್ತು ಬಂಡೀಪುರ, ಕಾಕನಕೋಟೆ ಈ 3 ಅರಣ್ಯ ಪ್ರದೇಶಗಳನ್ನು ಸಮ್ಮಿಲನಗೊಳ್ಳುತ್ತೆ ಹೆಗ್ಗಡದೇವನಕೋಟೆನಲ್ಲಿ. ನಾಗರಹೊಳೆ ಬಂದು ಎಂಡಾಗತ್ತೆ, ಆಡಳಿತಾತ್ಮಕವಾಗಿ ಮಾಡಿರ್ತಕ್ಕಂಥ ಒಂದು, ಅಲ್ಲಿಂದ ಬಂಡೀಪುರ ಶುರು ಆಗುತ್ತೆ. ಅದೆರಡರ ಮಧ್ಯದಲ್ಲಿ ಕಾಕನಕೋಟೆ ಅರಣ್ಯ ಪ್ರದೇಶ ಬರುತ್ತೆ. ನಮಗೆಲ್ರಿಗೂ ಗೊತ್ತಿದ್ದಂಗೆ ಕಾಕನಕೋಟೆ ಮಹಾರಾಜರ ಕಾಲದಲ್ಲಿ ಮೊದಲನೇ ಕೆಡ್ಡ ಮಾಡಿದಂಥ ಪ್ರದೇಶ, ಕೆಡ್ಡ ಆಪರೇಷನ್ ಅಂದರೆ ಸ್ವಾತಂತ್ರ್ಯ ಪೂರ್ವದಲ್ಲಿ. ಅದಾದ ನಂತರ ಸ್ವಾತಂತ್ರ್ಯ ಬಂದ ನಂತರ ಯಾವಾಗ ಹುಲಿಗಳ ಸಂಖ್ಯೆ ಕಡಿಮೆ ಆಯಿತು, ಇದನ್ನು ವೈಲ್ಡ್ ಲೈಫ್ ಝೋನ್ ಆ್ಯಕ್ಟ್ನಲ್ಲಿ ಟೈಗರ್ ಸ್ಯಾಂಕ್ಚುರಿ ಅಂದರೆ ಹುಲಿ ಸಂರಕ್ಷಿತ ಪ್ರದೇಶ ಅಂತ ಸರ್ಕಾರ ಘೋಷಣೆ ಮಾಡಿದೆ. ಯಾವುದು? ಬಂಡೀಪುರ ಮತ್ತು ನಾಗರಹೊಳೆಯನ್ನು. ಅದರಲ್ಲಿ ಈ ಕಾಕನಕೋಟೆ ಸುತ್ತಮುತ್ತ ಎಲಿಫೆಂಟ್ ಕಾರಿಡಾರ್ ಇದೆ ಮತ್ತು ಹುಲಿಗಳು ಬರುತ್ತೆ. ನಾವೆಲ್ಲ ಇತ್ತೀಚೆಗೆ ನೋಡ್ತಾ ಇದ್ವಿ, ಕಳೆದ ಒಂದು ತಿಂಗಳಿಂದ 5-6 ಹುಲಿ ಮರಿಗಳು ತನ್ನ ತಾಯಿಯ ಜೊತೆಯಲ್ಲಿ ರಸ್ತೆಯಲ್ಲಿ ಓಡಾಡೋದನ್ನು ಸಫಾರಿಗೆ ಹೋದಂಥ ಜನ ಅದನ್ನು ಸೆರೆ ಹಿಡಿದಿರುವಂಥದ್ದು, ಚಿತ್ರೀಕರಣ ಮಾಡಿರೋದನ್ನು ನಾವು ನೋಡಿದ್ದೀವಿ. ಹುಲಿಗಳ ಸಂತತಿ ಈಗ ಜಾಸ್ತಿ ಆಗಿದೆ. ಅತಿ ಹೆಚ್ಚು ಭಾರತದಲ್ಲಿ ಹುಲಿ ಇರೋ ಪ್ರದೇಶ ಕಾಕನಕೋಟೆ, ಬಂಡೀಪುರ ಪ್ರದೇಶ. ಇಂಥ ಒಂದು ಪ್ರದೇಶದಲ್ಲಿ ಅಕ್ರಮ ರಿಸಾರ್ಟ್ಗಳು ಚಾಲ್ತಿಯಲ್ಲಿ ಇರೋದು ನಮಗೆಲ್ರಿಗೂ ಗಮನಕ್ಕೆ ಬಂದಿದೆ. ಮುಂಚೆ ಅಲ್ಲಿ ಈಗ ಸರ್ಕಾರದ್ದೇ ಒಂದು ಜಂಗಲ್ ಲಾಡ್ಜಸ್ ಆ್ಯಂಡ್ ರಿಸಾರ್ಟ್ಸ್ ಅಂತಿದೆ. ಅದು ಮಹಾರಾಜರ ಕಾಲದಲ್ಲಿ ಮಹಾರಾಜರು ಬೇಟೆ ಆಡೋಕ್ಕೆ ಹೋದಾಗ ಇಳ್ಕೋತಾ ಇದ್ದಂಥ ಒಂದು ಅರಮನೆ ಅದು. ನಂತರ ಕಾಲಾನುಕಾಲದಲ್ಲಿ ಸ್ವಾತಂತ್ರ್ಯ ಬಂದ ನಂತರ ಅದು ಸರ್ಕಾರ ವಹಿಸ್ಕೊಂಡ ನಂತರ ಜನಗಳಿಗೆ ಅನುಕೂಲ ಆಗಲಿ ಅಂತ ಅದನ್ನು ಒಂದು ಹೆರಿಟೇಜು ಇರೋದ್ರಿಂದ ಟೂರಿಸ್ಟ್ಗಳಿಗೋಸ್ಕರ ಆಕರ್ಷಣೆ ಆಗಲಿ ಅಂತ ಅದನ್ನು ಜಂಗಲ ಕಾಕನಕೋಟೆಯಲ್ಲಿ ಇರ್ತಕ್ಕಂಥ ಕಬಿನಿ ಹಿನ್ನೀರಿನಲ್ಲಿ ಇರತಕ್ಕಂಥ ಜಂಗಲ್ ಲಾಡ್ಜಸ್ ಇದೆ. ಅಲ್ಲಿಯ ಸಂಖ್ಯೆ ನೋಡಿಕೊಂಡು ಈ ಹೊಸ ಕಾನೂನುಗಳು ಬಂದ ನಂತರ ಸಾಕಷ್ಟು ಅಕ್ರಮ ರಿಸಾರ್ಟ್ಗಳು ಪ್ರಾರಂಭ ಆಗಿದೆ. ಅದರಲ್ಲಿ ಪ್ರಮುಖವಾದ್ದು ಈ ಸರ್ಫರಾಜ್ ಖಾನ್ ಅವ್ರದ್ದು. ನಾವು ಮೊನ್ನೆ ನಮ್ಮ ರಾಜ್ಯ ವಕ್ತಾರರಾದ ಮಹೇಶ್ ಅವರು ನಿಮಗೆ ಅದರ ಬಗ್ಗೆ ಮಾಹಿತಿಗಳನ್ನು ಹಂಚಿಕೊಂಡಿದ್ದಾರೆ, ಅದು ಹೇಗೆ ಅಕ್ರಮ ಅಂತ. ಅದಕ್ಕೆ ನಿನ್ನೆ ಸ್ಪಷ್ಟೀಕರಣನ ಸರ್ಫರಾಜ್ ಖಾನ್ ಅವರು ನಿನ್ನೆ ಬೆಂಗಳೂರಿನಲ್ಲಿ ಸ್ಪಷ್ಟೀಕರಣವನ್ನು ಕೊಟ್ಟಿದ್ದಾರೆ. ಅವ್ರು ಏನು ಹೇಳಿದ್ದಾರೆ, ನಾವು ಇದಕ್ಕೆಲ್ಲ ಲೈಸೆನ್ಸ್ ತೊಗೊಂಡಿದ್ದೀವಿ, ಇದು ನಮ್ಮ ದಾಖಲೆಗಳಿದೆ ಅಂತ ತೋರಿಸಿದ್ದಾರೆ. ಯಾವುದನ್ನು ದಾಖಲೆಗಳನ್ನು ಕೊಟ್ಟಿಲ್ಲ. ನಾನು ಈಗ ಕೇಳ್ತೀನಿ, ಆ ದಾಖಲೆಗಳು ಯಾವುದಿದೆ ಆ ದಾಖಲೆಗಳನ್ನು ನಮಗೆ ಕೊಡಬೇಕು. ಯಾತಕ್ಕೆ ಅಂತಂದರೆ, ಒಬ್ಬ ಸರ್ಕಾರಿ ನೌಕರ ತಾನು ಸೇವೆಯಲ್ಲಿದ್ದಾಗಲೇ ಬೇರೆ ಒಂದು ಬಿಸಿನೆಸ್ ಮಾಡುವುದಕ್ಕೆ ಸರ್ಕಾರ ಅನುಮತಿ ನೀಡುವುದಿಲ್ಲ. ಇದು ಮೊದಲನೆಯದು. ಒಬ್ಬ ಸರ್ಕಾರಿ ನೌಕರ ಇದು ಒಂದು ಲಾಡ್ಜ್ ಆಗಲಿ, ರಿಸಾರ್ಟ್ ಆಗಲಿ, ಬಿಸ್ನೆಸ್ನಾಗಲಿ ಮಾಡಲಿಕ್ಕೆ ಅವಕಾಶ ಇಲ್ಲ. ಅವರು ನಿನ್ನೆ ಸ್ವಯಂ ಘೋಷಣೆ ಮಾಡ್ಕೊಂಡಿದ್ದಾರೆ, ನಾನು ರಿಟೈರ್ಡ್ 3 ವರ್ಷ ಆದಮೇಲೆ ರಿಟೈರ್ಡ್ ಆಗ್ತೀನಿ, ರಿಟೈರ್ಡ್ ಆದಮೇಲೆ ನಾನು ಅತಿಥಿ ಗೃಹ ನಡೆಸಿ ನಾನು ಅಲ್ಲಿ ಮಾಡ್ಕೋತೀನಿ ಅಂತ. 2016ರಲ್ಲಿ ಅಥವಾ 15ರಲ್ಲಿ ಕರ್ನಾಟಕದ ಟೂರಿಸಂ ಪಾಲಿಸಿ ಮಾಡ್ತಾರೆ. ಆ ಟೂರಿಸಂ ಪಾಲಿಸಿನಲ್ಲಿ ಅತಿಥಿ ಅನ್ನೋ ಒಂದು ಸ್ಕೀಮ್ ಇದೆ. ಆ ಅತಿಥಿ ಸ್ಕೀಮ್ನಲ್ಲಿ ಏನು ಹೇಳುತ್ತೆ, ಹೋಮ್ ಸ್ಟೇ ಮಾಡಲಿಕ್ಕೆ ಅವಕಾಶ ಇದೆ. ಹೋಮ್ ಸ್ಟೇ ಅಂದರೆ ಏನು? ಒಬ್ಬ ರೈತ ಅಲ್ಲಿ ರೈತರಿಗೆ ಯಾತಕ್ಕೆ ಕೊಟ್ಟಿದ್ದಾರೆ ಅಂದರೆ, ರೈತರ ಜೀವನ ಇವತ್ತಿಗೆ ಬಹಳ ಕಷ್ಟಕರವಾಗಿದೆ. ಅವನಿಗಿರ್ತಕ್ಕಂಥ ಒಂದು 1 ಎಕರೆ ಅಥವಾ ಅರ್ಧ ಎಕರೆನಲ್ಲಿ ತಾನೂ ವಾಸವಿದ್ದು, ಈಗ ಈ ಅಂಶವನ್ನು ಗಮನಿಸ್ಬೇಕು ತಾವು, ತಾನೂ ವಾಸವಿದ್ದು ಆ ಜಾಗದಲ್ಲಿ ಜೊತೆಗೆ 4 ಎಕ್ಸ್ಟ್ರಾ ರೂಮ್ಗಳನ್ನು ಕಟ್ಟಿಕೊಂಡು ಆ 4 ರೂಮ್ನಲ್ಲಿ ಅತಿಥಿಗಳು ಬಂದು ಆ ಅತಿಥಿಗಳ ಸೇವೆನ ಆ ರೈತಾನೇ ಮಾಡಬೇಕು.
ಆದರೆ ಈ ಸರ್ಫರಾಜ್ ಖಾನ್ ಅವ್ರು ಏನು ಹೇಳಿದ್ದಾರೆ, ನಾನು ಅತಿ ಸರಿ ನನ್ನದು ಹೋಮ್ ಸ್ಟೇ ಮಾಡ್ತಿದ್ದೀನಿ ಅಂತ. ಅದು ಹೋಮ್ ಸ್ಟೇ ಅಲ್ಲ, ರಿಸಾರ್ಟು. ಅಲ್ಲಿ 20ಕ್ಕೂ ಹೆಚ್ಚು ರೂಮ್ಗಳಿದೆ, ಅತ್ಯಂತ ದೊಡ್ಡ ಕಟ್ಟಡ. ಅಲ್ಲಿ ಬೇಕಾದಂಥ ಎಲ್ಲ ಒಂದು ನಾವು ಬಾಕಿ ಯಾವುದು ಪಾಶ್ ರಿಸಾರ್ಟ್ ನೋಡ್ತೀವಿ, ಅಲ್ಲಿ ಆ ಪಾಶ್ ರಿಸಾರ್ಟ್ಗೆ ಬೇಕಾದಂಥ ಎಲ್ಲ ಫೆಸಿಲಿಟೀಸು ಅಲ್ಲಿದೆ. ಆ್ಯಂಡ್ ಒಬ್ಬ ಗೆಜೆಟೆಡ್ ಆಫೀಸರು ತನಗೆ ತಾನು ಕೆಲಸ ಮಾಡುವ ಹೆಡ್ ಕ್ವಾರ್ಟರ್ಸ್ ಬಿಟ್ಟು ಬೇರೆ ಜಾಗದಲ್ಲಿ ವಾಸ ಮಾಡಬಾರ್ದು ಅಂತ ಕಾನೂನಿದೆ. ಸರ್ಫರಾಜ್ ಖಾನ್ ಅವ್ರದ್ದು ಹೆಡ್ ಕ್ವಾರ್ಟರ್ಸ್ ಯಾವುದೀಗ? ಬೆಂಗಳೂರು. ಅವರು ಬೆಂಗಳೂರು ಬಿಟ್ಟು ಬೇರೆ ಕಡೆ ವಾಸ ಮಾಡೋಂಗಿಲ್ಲ. ಅವರ ರಿಸಾರ್ಟ್ ಎಲ್ಲಿದೆ? ಕಬಿನಿ HD ಕೋಟೆನಲ್ಲಿದೆ. HD ಕೋಟೆಯಲ್ಲಿ ಅತಿಥಿ ಗೃಹ ಮಾಡಬೇಕು ಅಂತಂದರೆ ಕಾನೂನು ಏನು ಹೇಳುತ್ತೆ? ತಾನು ಅಲ್ಲೇ ವಾಸ ಇದ್ದು ಎಕ್ಸ್ಟ್ರಾ 4 ರೂಮ್ ಮಾಡಿಕೊಂಡು ಅವರ ಅತಿಥಿ ಸೇವೆ ಅವರೇ ಮಾಡಬೇಕು ಅಂತ. ಸರ್ಫರಾಜ್ ಖಾನು ಹೆಡ್ ಕ್ವಾರ್ಟರ್ಸ್ನಲ್ಲಿ ಬೆಂಗಳೂರಿನಲ್ಲಿದ್ದಾರೆ, ಅವರ ರೂಮು ಇಲ್ಲಿದೆ. ಇದಕ್ಕೆ ಸೇವೆ ಮಾಡ್ತಿರೋರು ಯಾರು? ಅವರು ಅಪಾಯಿಂಟ್ ಮಾಡಿಕೊಂಡಂಥ ಕೆಲಸಗಾರರು. ಇದಕ್ಕೆ ಹೇಗೆ ಸಾಧ್ಯ ಇದು?
ಒಂದು ರೂಮ್ಗೆ 25,000 ಚಾರ್ಜ್.
ಅದಕ್ಕೆ ದರ ನೀವು ಬೇಕಾದ್ರೆ ಫೇಸ್ಬುಕ್ನಲ್ಲಿ ಅವರ ಜಂಗಲ್ ಲಾಡ್ಜಸ್ನ ಹೆಸರನ್ನ ಹಾಕಿದ್ರೆ ತೋರಿಸುತ್ತೆ ಟ್ಯಾರಿಫ್ ಎಷ್ಟು ಅಂತ. ಒಂದು ರೂಮ್ಗೆ ಒಂದು ದಿನಕ್ಕೆ ಒಬ್ಬರಿಗೆ 25,000 ರೂಪಾಯಿ. ನೀವು ಆನ್ಲೈನ್ ಬುಕ್ಕಿಂಗ್ ಮಾಡ್ಕೋಬೇಕು, ಅಲ್ಲಿ ಹೋಗಬೇಕು. ಇದನ್ನೆಲ್ಲ ಮ್ಯಾನೇಜ್ ಮಾಡ್ತಿರೋದು ಯಾರು? ಒಬ್ಬ ಮೌಲಿ ಅಂತ ಅವನ ಹೆಸರು ವ್ಯಕ್ತಿ. ಅವ್ರ ಅಣ್ಣ ಒಬ್ಬ ಇದ್ದಾನೆ, ಅವನು ಯಾರು? ಈ ಸರ್ಫರಾಜ್ ಖಾನನ ವೈಯಕ್ತಿಕ ಪರ್ಸನಲ್ ಡ್ರೈವರ್. ಆ ಪರ್ಸನಲ್ ಡ್ರೈವರ್ ಹೆಸರಿನಲ್ಲಿ ಈ ರಿಸಾರ್ಟಿನ ಪಕ್ಕದಲ್ಲಿ 4 ಎಕರೆ ಜಾಗ ಇದೆ. ಆ ಜಾಗದಲ್ಲಿ ನಿಮ್ಮನ್ನೆಲ್ಲ ಕರ್ಕೊಂಡು ಹೋಗ್ತೀನಿ. ಒಂದು ದೊಡ್ಡ ಬೃಹತ್ ಕಟ್ಟಡ ಕಟ್ತಾ ಇದ್ದಾರೆ. ಆ ಕಟ್ಟಡನ ನಾವು ನಿಮ್ಮಂಥ ಸಾಮಾನ್ಯ ಮನುಷ್ಯರು, ಒಬ್ಬ ಇಂಜಿನಿಯರ್ ಓದದೇ ಇರತಕ್ಕಂಥ ನಾವು ನೀವು ಎಸ್ಟಿಮೇಟ್ ಮಾಡ್ಬೋದು, ಕನಿಷ್ಠ 100 ಕೋಟಿ ರೂಪಾಯಿ ಇನ್ವೆಸ್ಟ್ ಮಾಡ್ತಾ ಇದ್ದಾರೆ. ನೋಡಿದ್ರೆ ಹೇಳ್ಬೋದು ಇದಕ್ಕೆ ಎಷ್ಟಾಗತ್ತೆ ಅಂತ. ಒಬ್ಬ ಡ್ರೈವರು 100 ಕೋಟಿ ರೂಪಾಯಿ ಇನ್ವೆಸ್ಟ್ ಮಾಡೋಕ್ಕೆ ಸಾಧ್ಯನಾ? ಅದು ಸರ್ಕಾರಿ ನೌಕರ ಅಲ್ಲ. ಸರ್ಫರಾಜ್ ಖಾನ್ ಸರ್ಕಾರಿ ನೌಕರ, ಅವನ ಆಪ್ತ ಡ್ರೈವರು ಅವನ ಜಾಗದಲ್ಲಿ 100 ಕೋಟಿ ರೂಪಾಯಿನ ಇನ್ವೆಸ್ಟ್ ಮಾಡಿ ಹೆಂಗೆ ಕಟ್ತಾ ಇದ್ದಾನೆ? ಈಗ ನಮಗೆ ಈ ಮಿಸ್ಸಿಂಗ್ ಲಿಂಕ್ಗಳಿಗೆ ಲಿಂಕ್ ಬೇಕಿದೆ. ಏನದು ಲಿಂಕು? ಈಗ ನೀವೇ ಅವರೇ ಕಾಂಗ್ರೆಸ್ MLAಗಳು BR ಪಾಟೀಲರು ಹೇಳಿದ್ರು ಮೊದಲು, ಅವರವರ ಕಾನೂನು ನಮ್ಮ ಪ್ರತಿಯೊಂದು ಮನೆಗೂ ಹಣ ಕೊಡಬೇಕು ಅಂತ. ಇವರು ಅಲ್ಲಿಗೆ ಹಣ ಈಸ್ಕೋತಿದ್ದಾರೆ ಅಂತ. ಆ ಹಣ ಎಲ್ಲಿಗೆ ಹೋಗ್ತಾ ಇದೆ? ಆ ಹಣ ಎಲ್ಲ HD ಕೋಟೆಗೆ ಹರಿದು ಬರ್ತಿದೆ. ಯಾರ ಮೂಲಕ ಬರ್ತಿದೆ? ಈ ಮೌಲಿ ಮುಖಾಂತರ. ಅದನ್ನು ಅಲ್ಲಿ ರಿಸಲ್ಟ್ ಆಗಿ ಕನ್ವರ್ಟ್ ಮಾಡ್ತಿದ್ದಾರೆ. ಈ 4 ವರ್ಷ ರಿಟೈರ್ಡ್ ಆದಮೇಲೆ ಇವ್ರು ಇಷ್ಟೇ ಹಣ ಅಲ್ಲಿಗೆ ವಾಪಸ್ ತರಬೇಕು. ಬಹುಶಃ ಇದು ಇಲ್ಲಿಗೆ ನಿಲ್ಲೋದಿಲ್ಲ. ಇದರಲ್ಲಿ ಜಮೀರ್ ಅಹಮದ್ ಅವರ ಕೈವಾಡನೂ ಇದೆ.
Zameer Ahmed ಅವರು ಸಹ ಇದರಲ್ಲಿ ತಮ್ಮ ಹಣವನ್ನು, ಯಾಕೆಂದರೆ ನೀವು ಅಲ್ಲಿ HD ಕೋಟೆನಲ್ಲಿ ಈ ಅಂತರ್ಸಂತೆ ವ್ಯಾಪ್ತಿನಲ್ಲಿ ಹೋದರೆ ರೈತರನ್ನು ಮಾತಾಡಿಸಿ, ಜಮೀರ್ ಅಹಮದ್ ಎಷ್ಟು ದಿನಕ್ಕೆ ಒಂದು ಸಾರಿ ಬರ್ತಾರೆ ಅಂತ, 15 ದಿನ ತಿಂಗಳಿಗೆ ಒಂದು ಸಾರಿ ಬರ್ತಾರೆ, ಏನು ಮಾಡ್ತಾರೆ ಕೇಳಿ. ರೈತರಿಗೆಲ್ಲ ಹಣ, ಬಹುಶಃ ನಾನು ಇದು ಹೇಳಿದ್ಮೇಲೆ ಪಾಪ ಅವ್ರಿಗೆ ರೈತರಿಗೆ ಹಣ ತರ್ಬೋದು, ನಿಂತೋಗ್ಬೋದು, ಆದರೆ ನಾನು ಸತ್ಯ ಹೇಳಲೇಬೇಕಾಗ್ತದೆ. ಎಲ್ರಿಗೂ ಹಣನ ಹಂಚ್ತಾರೆ, ಕಡಲೆಪುರಿ ಹಂಚಿದಾಗೆ ಪ್ರಸಾದ ಹಂಚ್ತೀವಲ್ಲ, ಶುಕ್ರವಾರದ ಪೂಜೆ ಆದಂಗೆ ಕಡಲೆಪುರಿ, ಆ ರೀತಿ ಹಣನ ಹಂಚ್ತಾರೆ. ಅದನ್ನು ತಗೊಂಡು ಅವ್ರು ಕುಡಿದು ಜನ ಅಲ್ಲಿ ಬುಡಕಟ್ಟು ಜನಾಂಗ ಹಾಳಾಗ್ತಾ ಇದ್ದಾರೆ. ಅರಣ್ಯ ಪ್ರದೇಶ HD ಕೋಟೆಯ ಎರಡು ಬದಿ ಗೇಟ್ ಇದೆ, ಒಂದು ಕೇರಳ ಮತ್ತು ಕರ್ನಾಟಕದ ಬಾರ್ಡ್ರ್ನಲ್ಲಿ. ಕಾಡಿನ ಹಿಂದಿನ ಅರಣ್ಯ ಕಾಯ್ದೆ ಪ್ರಕಾರ ಸಂಜೆ 6 ಗಂಟೆಗೆ ಗೇಟ್ ಬಾಗಿಲಾಗ್ತದೆ, ಎರಡು ಕಡೆನೂ ಯಾರೂ ಓಡಾಡೋಕ್ಕಾಗಲ್ಲ. ಆ ಕಡೆ DB ಕುಪ್ಪೆ ಕಡೆ ಗೇಟ್ ಅಂಚಿನಲ್ಲಿ ಒಂದು ರಿಸಾರ್ಟ್ ಇದೆ, ಟೈಗರ್ ರ್ಯಾಂಚ್. ಆ ರ್ಯಾಂಚ್ ಆ ಗೇಟಿನ, ನಮ್ಮ ಕರ್ನಾಟಕದ ಗೇಟಿನ 50 ಅಡಿ ದೂರದಲ್ಲಿದೆ. ಅಲ್ಲಿ ಒಂದು ಬಾರ್ಗೆ ಲೈಸೆನ್ಸ್ ಕೊಟ್ಟಿದ್ದಾರೆ ಸರ್ಕಾರ, ಅಲ್ಲಿ ಬಾರ್ ನಡೀತಾ ಇದೆ. ಗೇಟ್ ಆ ಬಾರ್ ಕಂಡೀಷನ್ ಏನು ಹೇಳುತ್ತೆ, ವ್ಯಾಪಾರದ ಸಮಯ ಬೆಳಗ್ಗೆ 10ರಿಂದ ರಾತ್ರಿ 11 ಗಂಟೆ ತನಕ ಅಂತ. ಇಲ್ಲಿ ಎರಡು ಥರ ಇದೆ, CL7, CL2, CL9, class 2, class 9, class 7 ಅಂತ ನಿಮಗೆಲ್ರಿಗೂ ಗೊತ್ತಿರೋದೆ. ಕ್ಲಾಸ್ 2 ಏನು ಹೇಳುತ್ತೆ, ವೈನ್ ಸ್ಟೋರ್ನಲ್ಲಿ ವ್ಯಾಪಾರ ಕ್ಲಾಸ್ 2, ಅಲ್ಲಿ ಕುಡಿಯೋಕ್ಕೆ ಅವಕಾಶ ಇಲ್ಲ, ಪಾರ್ಸಲ್ ತೊಗೊಂಡೋಗ್ಬೋದು, ಮಿಕ್ಕಿದೇನೋ ಮಾಡ್ಕೋತಾರೆ, ಅದು ನಮಗೆ ಸಂಬಂಧ ಇಲ್ಲ. ಕ್ಲಾಸ್ 7 ಏನು ಹೇಳುತ್ತೆ, ರಿಸಾರ್ಟ್ಗಳಲ್ಲಿ ಲಿಕ್ಕರ್ ಸರ್ವ್ ಮಾಡ್ಬೋದು, ಆದರೆ ಅಲ್ಲಿ ಇರತಕ್ಕಂಥ ಗೆಸ್ಟ್ಗಳಿಗೆ ಮಾತ್ರ, ಆಚೆ ಕಡೆಯವರಿಗೆ ಕೊಡಲಿಕ್ಕೆ ಅವಕಾಶ ಇಲ್ಲ. ಯಾರು ರೂಮ್ ಮಾಡಿರ್ತಾರೆ ಅವ್ರಿಗೆ ಮಾತ್ರ ಕೊಡಬೇಕು. ಕ್ಲಾಸ್ 9 ಏನು ಹೇಳುತ್ತೆ, ಲಾಡ್ಜ್ ಆ್ಯಂಡ್ ರೆಸ್ಟೋರೆಂಟು, ಅವನು ಅಲ್ಲಿ ಎಣ್ಣೆ ಸರ್ವ್ ಮಾಡ್ಬೋದು, ಬಾರ್ಗೆ ಒಳಗಡೆ ಕೊಡ್ಬೋದು, ಅಲ್ಲೂ ಆಚೆ ಕಡೆಗೆ ಸರ್ವ್ ಮಾಡೋಂಗಿಲ್ಲ. ಆದರೆ ನಾನು ಹೇಳಿದಂಥ DB ಕುಪ್ಪೆದು ಲೈಸೆನ್ಸು ಕ್ಲಾಸ್ 7 ಇಲ್ಲಿದೆ.
ಇದಕ್ಕೋಸ್ಕರ ಸಂಚಾರ ಮುಕ್ತವಾಗಿ ಮಾಡಿಕೊಡಿ ಅಂತ ತಿಳಿಸಿರಲ್ಲ, 6 ಗಂಟೆ ಮೇಲೆ ಅದು.
ಅದೇ ಒಂದು ನಿಮಿಷ ಬಂದೆ ಈಗ
6 ಗಂಟೆ ಮೇಲೆ ಸಂಚಾರ ತಿರ್ಗಾಡಿ ಪರ್ಮಿಷನ್ ಕೊಡಬೇಕು ಕೇರಳ ಹೋದ್ರು.
ನಿಮಗೆ ಕೆಲವು ಫೋಟೋಗಳು ತೋರಿಸ್ತೀನಿ. ನಾನು ಯಾಕೆ 100 ಕೋಟಿ ಅಂತ ಹೇಳಿದೆ ಅಂದರೆ, ಈ ರೀತಿಯ ಕಟ್ಟಡಗಳು ಕಾಡಂಚಿನಲ್ಲಿ, ನದಿ ತೀರದಲ್ಲಿ ಈ ರೀತಿಯ ಬೃಹತ್ ಕಟ್ಟಡಗಳು ಕಟ್ಟಲು ಅನುಮತಿ ಕೊಟ್ಟವರು ಯಾರು? ಇದು ಒಂದು ಫೋಟೋ.
ಇದು ಒಂದು ಸರ್ವೆ ನಂಬರ್ 22/1ರಲ್ಲಿ ಅಕ್ರಮ ರಿಸಾರ್ಟ್. ಇದು ರಿಜೆಂಟಾ ಅಂತ ನಾನು ಈಗೇನು ಹೇಳಿದೆ, DB ಕುಪ್ಪೆ ಬಾರ್ಡ್ರಲ್ಲಿ ಇಷ್ಟು ದೊಡ್ಡ ಬೃಹತ್ ಇದು ಸರ್ಫರಾಜ್ ಖಾನ್ ಜಮೀರ್ ಅಹಮದ್ ಅವರಿಗೆ ಸೇರಿದ್ದಲ್ಲ, ಇದು ಕಾಂಗ್ರೆಸ್ನ ಮತ್ತೊಬ್ಬ ಸಚಿವ ಸತೀಶ್ ಜಾರಕಿಹೊಳಿ ಸಂಬಂಧಿಕರಿಗೆ ಸೇರಿದಂಥ ಜಾಗ ಈ ರಿಸಾರ್ಟ್. ಇದು ಅದೇ ಇದಕ್ಕೆ ಸೇರಿದಂಥದ್ದು. ನಾನು ಏನಕ್ಕೆ 100 ಕೋಟಿ ಹೇಳಿದೆ ಅನ್ನೋದಕ್ಕೆ ನಿಮಗೆ ಸಾಕ್ಷಿಗಳನ್ನು ಕೊಡ್ತಾ ಇದ್ದೀನಿ. ನಿಮ್ಗೆ ಅಲ್ಲಿಗೆ ಕರ್ಕೊಂಡು ಹೋಗೋನಿದ್ದೀನಿ ನಾನು. ಯಾತಕ್ಕೆ ಅಂತಂದರೆ ಇದ್ರ ಬಗ್ಗೆ ಒಂದು ಸತ್ಯಶೋಧನಾ ಸಮಿತಿ ಮಾಡಬೇಕು ಅಂತ ನಾನು ಬೆಳಗ್ಗೆ ನಮ್ಮ ರಾಜ್ಯದವ್ರ ಜೊತೆ ಮಾತಾಡಿದೆ. ಖಂಡಿತ ಇಷ್ಟೊಂದು ಅಕ್ರಮಗಳಿದ್ರೆ ಒಂದು ಸತ್ಯಶೋಧನಾ ಸಮಿತಿ ಮಾಡೋಣ, ನೀವು ಮುಂದುವರಿಸಿ ಅಂತ ಹೇಳಿದ್ದಾರೆ. ಇದಕ್ಕೆ ರಾಜ್ಯದ ಅನುಮತಿ ಬಂದೇಟಿಗೆ ಇನ್ನೊಂದು 2-3 ದಿನದಲ್ಲಿ ಅಥವಾ ಒಂದು ವಾರದಲ್ಲಿ ನಿಮ್ಮನ್ನೆಲ್ಲ ಅಲ್ಲಿ ಕರ್ಕೊಂಡೋಗಿ ಸ್ಥಳದಲ್ಲೇ ನಿಮಗೆ ಒಂದು ಪತ್ರಿಕಾಗೋಷ್ಠಿಯನ್ನು ಕಟ್ಟಡಗಳನ್ನು ವಿವರಿಸಿ ಮಾಡೋನಿದ್ದೀನಿ, ಇದೆಲ್ಲವನ್ನು ತೋರಿಸೋನಿದ್ದೀನಿ.
ಸರ್, ಅಂದ್ರೆ ಆ ಕಬಿನಿ ಸುತ್ತಮುತ್ತ ಸಾಕಷ್ಟು ಇದೇ ರೀತಿ ಅಕ್ರಮ ರೆಸಾರ್ಟ್ಗಳೆಲ್ಲ ಇದೆ.
ಒಂದು ನಿಮಿಷ, ನೀವು ನಿಮ್ಮ ಪ್ರಶ್ನೆಗಳಿಗೆ ಸ್ವಲ್ಪ ಮೀಸಲು ಇಟ್ಕೊಳ್ಳಿ, ನನ್ನ ಮುಗಿಸ್ಬಿಡ್ತೀನಿ,
ಆಯ್ತು, ಹೇಳಿ ಸರ್.
ಆಯಿತಾ? ಈಗ ಅಲ್ಲಿ ನಡೀತಿರ್ತಕ್ಕಂಥ ಬಾರ್ ಯಾರ ಹೆಸರಿನಲ್ಲಿದೆ ನೋಡಿ. ಇದು CL7 ಅಂತ ಒಂದು ಬಾರ್ ಲೈಸೆನ್ಸ್. ಇದರ ಪಾಲುದಾರರು ಓದುತ್ತೀನಿ, ನಾರಾಯಣ ಬಿ, ಅಣ್ಣಪ್ಪ, ಮಹಾದೇವಿ ಮಂಜುನಾಥ್. ಈ ಮೂರನೇ ಹೆಸರನ್ನ ನೀವು ಸ್ವಲ್ಪ ಗಮನಿಸಬೇಕು. ಮಹಾದೇವಿ ಮಂಜುನಾಥ್. ಈ ಮಂಜುನಾಥ್ ಯಾರು? ಮೈಸೂರಿನಲ್ಲೇ ಇದ್ದರು, DC excise commissioner ಅವರು, ಅವರ ಪತ್ನಿ ಹೆಸರಿನಲ್ಲಿದೆ. ಇವರು ಪಾಲುದಾರರು.
ಸರ್, ಜಾರಕಿಹೊಳಿ ಅವ್ರ ಕಡೆ ಹೋಗ್ತಾನೆ.
ಅದು ನೀವು ಕಂಡಿಡೀರಿ ಸ್ವಾಮಿ, ಎಲ್ಲವೂ ನಾನೇ ಕಂಡಿಡ್ತೀನಿ. ನೀವು ಈ ಪತ್ರಕರ್ತರು ಏನಾಗಿದೆ ಅಂದರೆ ಈಗ ತನಿಖಾ ವರದಿಗಳನ್ನ ಮಾಡೋದೇ ಬಿಟ್ಬಿಟ್ಟಿದ್ದೀರಿ. ಎಲ್ಲವೂ ನಾನು ಮಾಡಿದ್ರೆ ನೀವು ರೆಡಿಮೇಡ್ ಊಟ ಹಾಕ್ದಂಗೆ ಆಗ್ಬಿಡ್ತಾ ಇದೆ. ನಾ ಕ್ಲೂ ಕೊಡ್ತೀನಿ, ಉಳಿದು ನೀವು ತನಿಖೆ ಮಾಡಿ.
ಸರ್, ಫಸ್ಟ್ ಸುದ್ದಿ ಮಾಡಿರೋ ನಾವದನ್ನ.
ತನಿಖಾ ವರದಿಗಾರ ಯಾರು ಇಲ್ವಾ ಇಲ್ಲಿ? ಮಾಡಿ.
ಸರ್, ಫಸ್ಟ್ ಸುದ್ದಿ ಮಾಡಿದ್ರೆ ನಾವದನ್ನ.
ನನಗೆ ಗೊತ್ತು, ಅದನ್ನು ಕೊಟ್ಟವರು ಹೇಳಿ, ಅದನ್ನ ಹೇಳಲ್ಲ ನೀವು. ಇರಲಿ, ಅದೊಂದು ಭಾಗ ಹಾಸ್ಯ, ಒಂದು ಭಾಗ ಇರಲಿ.